ಏ ಮಣಿ ನೇತ್ರಮ್ಮ, ಬಿರ್ಬಿರ್ನೆ ನಡಿಯೇ. ಓಹೋ, ನೀನೇ ನೀನು ವಯಸ್ಸಾಗಿರೋ ಮುದ್ಕಿ ಹೋಗ ನಿಧಾನಕ್ಕೆ ಹೋಗ್ತಿದ್ಯಾ? ಬಂದಿರೋದೇನೆ ಮಂತವ ತಡ ಮಾಡ್ಕೊಂಡ್ ಬಂದಿದ್ಯಾ? ನಿನ್ನಿಂದಾನೇ ಅರ್ಧ ತಡ ಆಯ್ತು ಅಂತದ್ರಲ್ಲಿ ನಿಧಾನಕ್ಕೆ ಬೇರೆ ಹೋಗ್ತಿದ್ದಾಳೆ. ನಾನು ವಯಸ್ಸಾಗಿರೋ ಮುದ್ಕಿನೇ ಜೋರ್ ಜೋರಾಗಿ ನಡ್ಕೊಂಡು ಹೋಗ್ತಿದೀನಿ, ಈ ಹುಡುಗಿನೂ ನಿಧಾನಕ್ಕೆ ಹೋಗ್ತಿದ್ದಾಳೆ. ನಡಿಯಮ್ಮಣಿ ಬಿರ್ಬಿರ್ನೆ. ಸುಮ್ಮಕ್ ಬಾರ್ಗವ್ರಜ್ಜಿ, ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ನನ್ಗೂ ಬೆಳಗಿಂದ ಸಂಜೆ ಗಂಟ ಬಂತಾವ ಹೊಲತಾವ ತೋಟತಾವೆಲ್ಲ ಕೆಲಸ ಮಾಡಿ ಮಾಡಿ ನನಗೂ ಬೇಜಾರಾಗ್ಬಿಟ್ಟೈತೆ. ಕೈ ನೋವು, ಕಾಲ್ ನೋವು, ಮೈ ಕೈ ನೋವೆಲ್ಲ ಬಂದ್ಬಿಟ್ಟೈತೆ. ಇವತ್ತು ಹಾಸ್ಪಿಟ್ಲ್ಗಾರ ಹೋಗ್ ಬರೋಣ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ಎಲ್ಲಿ ಹೋದ್ರೆ ನೀನ್ ಎಲ್ಲಿ ಬೇಜಾರ್ ಮಾಡ್ಕೊಳ್ತೀಯ ಅಂತ ಅರ್ಧ ಹೋಗ್ಲಿಲ್ಲ ನಾನು. ಸುಮ್ಮಕ್ ಬಾ. ಸರಿ ಕಣ, ಆಯ್ತು ನಡಿಯಮ್ಮ, ಆಯ್ತು, ನನ್ ತಪ್ಪಾಯ್ತು ಕಣಮ್ಮ, ಇನ್ನೊಂದ್ಸರಿ ಹೇಳಲ್ಲ, ನೀನ್ ನಿಧಾನಕ್ಕೆ ನಡಿ, ನಾವು ಮುಂದೆ ಹೋಗ್ತೀವಿ, ನೀನ್ ನಿಧಾನಕ್ಕೆ ಹಿಂದ್ಗಡೆಯಿಂದ ಬರುವಂತೆ, ಸರಿನಾ? ಲಕ್ಷ್ಮಕ್ಕಂಗೆ ಕರೆದ್ ಬಂದೆ ಕಣತೆ. ಲಕ್ಷ್ಮಕ್ಕ ಅದ್ ಎತ್ಲಾಗ ಹೋಯ್ತ ಏನಪ್ಪ, ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಬರ್ತೀನಿ ಕಣ್ಣಡ್ರಮ್ಮ, ನೀವು ಹೋಗ್ತೀರಿ, ನಾನು ಬರ್ತೀನಿ ಅಂತ ಹೇಳಿದ್ರು. ಅದ್ ಎತ್ಲಾಗ ಹೋಯ್ತ ಏನೋ ಲಕ್ಷ್ಮಕ್ಕ ಗೊತ್ತಾಗ್ಲಿಲ್ವಲ್ಲ. ಸರೋಜಮ್ಮ, ನಾನು ಅವಾಗ್ಲೇ ನಾನು ನೋಡ್ತಿದ್ದೀನಿ, ಈ ಹುಡುಗಿ ಲಕ್ಷ್ಮಕ್ಕ ಬರ್ತೀನಂತ ಹೇಳಿ ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಇತ್ಲಾಗಿ ಬಿಟ್ಟು ಹೋದ್ರೇನು ಬಿಟ್ಟು ಹೋಗ್ಬಿಟ್ರ ಅಂತ ಬೇಜಾರ್ ಮಾಡ್ಕೊಳ್ತಾಳೆ. ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ವಲ್ಲ. ಹೋಗೋಣ ಸುಮ್ನೆ ಅತ್ಲಾಗಿ ತೋಟದ ಬರ್ತಾರೆ. ತಡ್ರೆ ಅಮ್ಮಣಿ, ನೋಡಂಕಂಡ್ ತಡ್ರೆ, ಅಲೇ ತಡ ಆಗೈತೆ, ಆದ್ರೂ ಪರವಾಗಿಲ್ಲ, ಒಂದ್ 5 ನಿಮಿಷ ನಾವು ತಡ ಮಾಡ್ಕೊಂಡು ಹೋದ್ರು ಪರವಾಗಿಲ್ಲ. ತಡಿ ಅತ್ಲಾಗ ಬರ್ಲಿ, ಅತ್ಲಾಗಿ ಜೊತೆಗೇನೆ ಕರ್ಕೊಂಡು ಹೋಗೋಣ ಅತ್ಲಾಗಿ. ಸುಮ್ನೆ ಬಿಟ್ಟು ಹೋದ್ರು ಅಂತ ಸುಮ್ನೆ ಬೇಜಾರ್ ಮಾಡ್ಕೊಂಡು ಆ ಹುಡ್ಗಿ ನಮ್ಮಂಗಲ್ಲವು, ನಿನ್ನಂಗೆ ಬೇಜಾರ್ ಗೀಜಾರ್ ಮಾಡ್ಕೊಂಡ್ರೆ ಅವಳು ಸೀದಾ ನೀನು ತಲೆ ಕೆಡ್ಸ್ಕೊಳಲ್ಲ. ಆ ಹುಡ್ಗಿ ಹಂಗಲ್ಲ, ಲಕ್ಷ್ಮಕ್ಕ ಸೀದಾ ಮಂತವ ವಾಪಸ್ ಹೊಲ್ಟ್ರು ಹೊಲ್ಟ್ ಬಿಡ್ತಾಳ ಅವಳು. ಬೇಡ ಕಣ್ ಸುಮ್ನಿರು, ನೋಡೋಣ, ಒಂದ್ 10 ನಿಮಿಷ ತಡ ಆದ್ರೂ ಪರವಾಗಿಲ್ಲ, ಜೊತೆಲಿ ಕರ್ಕೊಂಡೆ ಹೋದ್ರೆ ಆಗುತ್ತೆ. ತಡ್ರಮ್ಮ ನೋಡೋಣ. ಏನ್ ಮಾಡದತೆ, ತಡ ಬೇರೆ ಆಗೈತೆ. ಹೋದ ವರ್ಷ ಇಷ್ಟೊತ್ತಿಗೆ ಅಲೆ ಅಡ್ಗೆ ಎಲ್ಲ ರೆಡಿ ಮಾಡ್ಕೊಂಡು ಅಲೆ ಇಷ್ಟೊತ್ತಿಗೆ ಊಟಕ್ಕೆಲ್ಲ ಬಡಿಸ್ತಿದ್ದು, ಊರವ್ರಿಗೆಲ್ಲ ಕರೆದು. ನೀವು ಇವತ್ ನೋಡಿದ್ರೆ ಇನ್ನು ಹೋಗಿ ಇಲ್ವಲ್ಲತ್ತೆ, ಏನ್ ಮಾಡೋದು? ಮಾಮ ಸುಮ್ನೆ ಜಗಳ ಆಡ್ತೈತ್ ನೋಡ್ರಿ ಇವತ್ತು. ಇನ್ನು ಎಷ್ಟೆಷ್ಟು ಜಗಳ ಆಡುತ್ತೋ ಏನ, ಇನ್ನು ಮುಗಿಯೋ ಅಷ್ಟೊತ್ತಿಗೆ ನಾವು ಅಡ್ಗೆ ಎಲ್ಲ ಮಾಡಿ ಊಟಕ್ಕೆ ಹಾಕೋ ಅಷ್ಟೊತ್ತಿಗೆ ಮಾಮ ಇನ್ನೆಷ್ಟ್ ಜಗಳ ಆಡುತ್ತೋ ಕಿರ್ಚಾಡುತ್ತೋ ಗೊತ್ತಿಲ್ಲ. ಅಮ್ಮ ನೇತ್ರಮ್ಮ, ನಿಮ್ ಮಾಮ ಬೈಯುತ್ತಂತ ನೀನ್ ತಲೆಗೆ ಹಾಕೊಳಕ್ ಹೋಗ್ಬೇಡ. ನಿಮ್ ಮಾಮಂಗೇನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರ್ಗಾಡ್ಕೊಂಡು ಹೆಂಗ ಮಾತಾಡುತ್ತೆ. ಇಲ್ಲಿ ಕೆಲಸ ಮಾಡೋರಿಗೆ ಗೊತ್ತು ಕಷ್ಟ ಏನಂತ. ನಿನ್ ಮಾಮಂಗೆಲ್ಲ ನೀನ್ ತಲೆ ಕೆಡಿಸ್ಕೋಬೇಡ ಮಾತಾಡೋದಕ್ಕೆಲ್ಲ, ಸುಮ್ಮ ಕೂಕ ನೀನು. ಆದ್ರೆ ಆಗ್ಲಿ, ಏನು ಮಾಡಕ್ ಆಗಲ್ಲ. ಅವಾಗಂತೂ ನನಗ್ ವಯಸ್ಸಿತ್ತು, ಮುಂದುವರೆದು ಆಕೆ ಎಲ್ಲ ಕೆಲಸ ಮಾಡಿ ಬಿರ್ನೆ ಮಾಡ್ತಿದ್ವಮ್ಮ. ಇವಾಗ ಆಗಲ್ಲ, ಪರಿಸ್ಥಿತಿ ತಕ್ಕಂತೆ ನಿಮ್ಮ ಮಾಮನು ಅರ್ಥ ಮಾಡ್ಕೋಬೇಕು. ಏನು ಅರ್ಥ ಮಾಡ್ಕೊಳಲ್ಲ, ಸುಮ್ನೆ ಕಿರ್ಚಾಡ್ತಿರತ್ ನಿಮ್ಮ ಮಾಮ. ಸರ್ಕಣತೆ ಆಯ್ತು. ಅತ್ತೆ ನಡ್ರಿ ನೀವು ಸುಮ್ನೆ ಇವಾಗ. ನೀವು ಮಾಮನ್ ಮೇಲಿನ ಕೋಪನ ನನ್ ಮೇಲೆ ತೆಗಿಕ್ ಬರ್ಬೇಡ್ರಿ ನೀವು. ನೋಡೋದ್ ನೇತ್ರಕಯ್ಯ, ಅತ್ತೆ ಹೆಂಗ್ ಬೈತೈತಂತ. ಈ ಗೌರಜಿಗೆ BP ಜಾಸ್ತಿ ಆಗ್ಬಿಟ್ಟೈತೆ. ಇಲ್ಲ ನನ್ ಮೇಲೆ ರೇಗ್ತೈತೆ ಇವತ್ತಿ, ಇಲ್ಲ ಈ ನಮ್ ಸರೋಜಮ್ಮನ್ ಮೇಲೆ ರೇಗ್ತೈತೆ. ಈ ರಂಗಜ್ಜಿ ಜೊತೆ ಜಗಳ ಆಡಿ ಆಡಿ ಇಬ್ರಾಳ್ಗುನು ರೂಢಿ ಆಗ್ಬಿಟ್ಟೈತೆ ಕಡೆ ಸರೋಜಮ್ಮ.
ನಡಿಯ ನೇತ್ರಮ್ಮ ನೀನು. ಓಹೋ, ನಿಮ್ಮ ಅಜ್ಜನ ಹತ್ರ ಜಗಳ ಮಾಡಕ್ ಬೇರೆ ಹೋಗ್ತೀನಿ ನಾನು, ಮಾಡಕ್ ಕ್ಯಾಮೆ ಇಲ್ದಲೆ. ಅಂದ್ರಮ್ಮ ಎಲ್ಲಾರು ಎಲ್ಲ ಹೋಗ್ತಿರಂಗಿದ್ದೀರೋ? ಎಲ್ಲಿ ಹೋಗ್ತಿರೋದು? ಏನೇ ಗೌರಿ, ಎಲ್ಲ ಹೋಗ್ತಿರಂಗಿದೀಯೋ? ಎಲ್ಲಾರ್ಗು ಜೊತೆಗೆ ಹಾಕೊಂಡು ಎಲ್ಲೇ ಹೋಗ್ತಿರೋದು? ಓಹೋ, ಒಳ್ಳೆ ಟೈಮಿಗೆ ಬಂತು ಈ ಅಜ್ಜಿ ಬಿಲ್ಡಪ್ ಬಸಜ್ಜಿ. ಮುಗೀತು ಇನ್ ನಮ್ ಕತೆ. ಈ ಅಜ್ಜಿನ ಮಾತು ಕೇಳಿ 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 ನಮ್ ತಲೆ ಎಲ್ಲ ಚಿಟ್ಟಿಡ್ದು ಹೋಗ್ಬಿಡುತ್ತೆ ಇವತ್ತು. ಮುಗ್ದು ಹೋಯ್ತು ಬಿಡ್ರಿ ಇವತ್ತು ಕತೆ ನಮ್ದು. ಏನೈತ್ರಿ, ಏನೇನೋ ಅನ್ಕೊಂತಿದ್ಯಾ ಮನ್ಸಲ್ಲದೇನೆ? ಏನು ಕಣ್ ಬಸಜ್ಜಿ, ನಾನೇನೋ ಬೇರೆದೇನೋ ವಿಚಾರನ ಮಾತಾಡ್ಕೊಂತಿದ್ದೆ ಮನ್ಸಲ್ಲಿ. ಈ ಕಡೆನೇ ಎಲ್ಲ ಹೋಗ್ತಿದ್ವು. ಏನ್ ಸಮಾಚಾರ? ನೀನ್ ಎಲ್ಲೋಗಿದ್ದೆ ಈ ಕಡೆ? ಏನಿಲ್ಲ ಕಣಮ್ಮ, ಇಲ್ಲೇ ಹೋಗಿದ್ದೆ ಒಂದ್ ಸ್ವಲ್ಪ ತೋಟದ ತವ ಕೆಲ್ಸ ಇತ್ತು ಒಂದ್ ಸ್ವಲ್ಪ, ಅದಕ್ಕೆ ಹೋಗಿದ್ದೆ. ಈ ಅಜ್ಜಿಗೆ ಬಸಜ್ಜಿಗೂ ಒಂದ್ ಮಾತು ಹೇಳಿದ್ರ ನೆನ್ನೆ ನೀವು? ಕರೆದ್ ಬರ್ತೀನಿ ಊರವ್ರಿಗೆಲ್ಲ ಒಂದ್ ಮಾತು ಹೇಳ್ ಬರ್ತೀನಿ ಅಂತ ಹೇಳಿದ್ರಲ್ಲ, ಕರೆದ್ ಬಂದಿದ್ರ ಈ ಅಜ್ಜಿಗೂನು? ಕಣಮ್ಮ ಕರ್ದಿರಿಲ್ಲವು, ಈ ಅಜ್ಜಿ ಇರಿಲ್ಲ ಮಂತಾಬ, ಅದ್ ಎತ್ಲಾಗ ಹೋಗಿತ್ತ ಏನ ಬೀಗ ಹಾಕಿತ್ತು. ನಾನು ಓದ್ಲಕ್ ಸುಮ್ನೆ ಬಂದ್ಬಿಟ್ಟೆ ಕಣಮ್ಮ, ಹೇಳಿಲ್ಲ ಏನಿಲ್ಲ. ಈಗ ಈ ಅಜ್ಜಿ ಎಲ್ಲಿ ಕೋಪ ಮಾಡ್ಕೊಳತ್ತೆ ಏನಮ್ಮ ಇವಾಗ ಕರೆದ್ರೆ? ನೋಡಂತಡಿ ಒಂದ್ ಮಾತು ಹೇಳ್ತೀನಿ. ಈಗ ಹೇಳಿಲ್ಲ ಅಂದ್ರೂ ನಾನು ಕರೀಲಿಲ್ಲ ಅಂದ್ರೆ ತಿರ್ಗಾ ಬೇಜಾರ್ ಮಾಡ್ಕೊಳ್ತಾರೆ, ಏನು ಹೇಳ್ದಂಗೆ ಕೇಳ್ದಂಗೆ ಸುಮ್ನೆ ಹೋದ್ರು ಅಂತ. ಒಂದ್ ಮಾತು ಹೇಳಂತಡಿ, ಬಂದ್ರೆ ಬರ್ಲಿ ಅತ್ಲಾಗ ಜೊತೆಗೆ ಇನ್ನೇನ್ ಮಾಡೋಣ. ಗೌರಜ್ಜಿ, ನಿನ್ ದಮ್ಮಯ್ಯ ಅಂತ ಸುಮ್ನಿರಜ್ಜಿ ಅತ್ಲಾಗಿ ಇನ್ನೇನು ಕರಿತೀಯೋ? ಅಯ್ಯೋ, ಈ ಅಜ್ಜಿ ಮಾತು ಕೇಳಿ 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 ತಲೆ ಎಲ್ಲ ಚಿಟ್ಟಿಡುದು ನೋಡು, ಒಂದು ಕೆಲ್ಸ ಆಗಲ್ಲ, ಬರೀ ಎಲ್ಲಾರ್ಗು ತಲೆನೋವು ಕೊಡುತ್ತೆ. ಬೇಡ ಕಣ್ ಸುಮ್ನಿರತ್ಲಾಗಿ, ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ, ನಿನ್ ದಮ್ಮಯ್ಯ ಅಂತೀನಿ. ಮಣಿ ಶಾಂತಮ್ಮ ಸುಮ್ನಿರೇ ಅಮ್ಮಣಿ. ಅವಜ್ಜಿ ಸ್ವಭಾವನೇ ಹಂಗೆ, ಏನ್ ಮಾಡ್ತೀಯ ಹೇಳು. ಹಂಗಂತ ಬಿಟ್ಟೋದ್ರೆ ಆಗುತ್ತೇನೆ ಅಮ್ಮಣಿ? ಒಂದ್ ಮಾತು ಕರಿಯದ್ ಕರಿಬೇಕಲ್ವಾ? ಬಂದ್ರೆ ಅವ್ರಿಷ್ಟ, ಬರಿಲ್ಲ ಅಂದ್ರೂ ಏನ್ ತೊಂದ್ರೆ ಇಲ್ಲ ನಮ್ಗೆ. ಆದ್ರೂ ಒಂದ್ ಮಾತು ಕರಿಬೇಕಣಮ್ಮ, ಊರಿಂದು ಹಿರಿಕರಲ್ವಾ ಅವ್ರಾದ್ರೂ, ಎಷ್ಟಾದ್ರೂ ಸುಮ್ನಿರು ನೋಡೋಣ, ಒಂದ್ ಮಾತು ಕರಿತೀನಿ. ಹೋದ್ರೆ ಬೇಕಾದ್ರೆ ಹೋಗ್ಬಿಡ್ಲಿ, ನನ್ಗೇನ್ ಬೇಜಾರಿಲ್ಲ. ಆದ್ರೂ ನಮ್ ಕರ್ತವ್ಯ ನಾವ್ ಮಾಡ್ಬೇಕಲ್ವೇ ನಮ್ಮಣಿ ಶಾಂತಮ್ಮ. ಸುಮ್ನಿರು ಸುಮ್ನಿರು, ಕರಿತೀನಿ ಸುಮ್ನಿರು, ನೀನೇನ್ ತಲೆ ಕೆಡಿಸ್ಕೋಬೇಡ, ಬೇಜಾರ್ ಮಾಡ್ಕೋಬೇಡ. ಅತೆ ಅತೆ ನಿನ್ ದಮ್ಮಯ್ಯ ಅಂತ ಸುಮ್ನಿರತ್ತೆ ಅತ್ಲಾಗಿ. ಬಿಲ್ಡಪ್ ಬಸಜ್ಜಿ ಕತೆ ಬೇಡ, ಸುಮ್ನಿರ್ರಿ ಅತ್ಲಾಗಿ. ಮೊನ್ನೆ ನಮ್ ಶಾಂತಕ ಯಾರು ತೋಟದಲ್ಲಿ ಫಂಕ್ಷನ್ ಮಾಡಿದ್ರಲ್ಲ, ಅವತ್ತು ಬ್ಯಾಡವಲ್ಲ ಈ ಅಜ್ಜಿ ಕತೆನ. ಅಯ್ಯೋ, ಏನ್ ಕೆಲಸ ಮಾಡ್ಲಿ, ಬರೀ ಬಿಲ್ಡಪ್ಪು ಬಿಲ್ಡಪ್ಪು. ನನ್ ಬಗ್ಗೆನೆ ಮಾತಾಡ್ಕೊಂತಿದಾರೆ. ನನ್ ಬಗ್ಗೆಗಿಂತ ನನ್ ಕತ್ತಲ್ಲ ಐತಲ್ಲ ಹೊಸ ನೆಕ್ಲೆಸ್ಸು, ನಿನ್ನೆ ನನ್ನ ಮಗ ತಗೊಂಬಂದಾನೆ ಬೆಂಗಳೂರಿಂದ ಹೊಸ ನೆಕ್ಲೆಸ್ಸು, ನನ್ನ ಮಗ ಸೊಸೆ ತಗೊಂಬಂದಿದ್ದಾರೆ, ಕತ್ನಲ್ಲಿ ಹಾಕೊಂಡಿದ್ದೀನಲ್ಲ, ಅದಕ್ಕೆ ನೋಡಿ ಎಲ್ಲಾರುನು ಮಾತಾಡ್ತಿದಾರೆ. ಎಲ್ಲಾರು ನಿಧಾನಕ್ಕೆ ಪಿಸ್ ಪಿಸು ಅಂತ ನನಗ್ ಗೊತ್ತಾಗಲ್ಲ ಅನ್ಕೊಂಡಿದಾರೆ. ಎಲ್ಲಾರು ಏನ್ ಅನ್ಕೊಂಡಿದಾರೆ ಅಂದ್ರೆ ಗ್ಯಾರಂಟಿನೋ ಏನೋ ಇರ್ಬೇಕು ಅನ್ಕೊಂಡಿದಾರೆ, ಚಿನ್ನದಂತ ಇನ್ನೂ ಗೊತ್ತಿಲ್ಲ ಇವರಿಗೆ. ಏ ಗೌರಿ, ಏನೋ ಮಾತಾಡ್ಕೊಂತಿದ್ದೀರಾ ಏನ್ರಿ ಅದು? ನನ್ಗೂ ಒಂದ್ ಸ್ವಲ್ಪ ಕೇಳಕ್ ಮಾತಾಡ್ರೆ. ಓಹೋ, ನೀವೇ ಮಾತಾಡ್ಕೊಂಡ್ರೆ ಸರಿ ಆಗುತ್ತೆ ಅಂದ್ರೆ. ಇಲ್ಲ ಕಣ ಬಸಜ್ಜಿ, ಇಲ್ಲ ಏನೋ ಬೇರೆದೇನೋ ವಿಚಾರ ಮಾತಾಡ್ಕೊಂತಿದ್ವು. ಅಲ್ಲ ಕಣಜ್ಜಿ, ಇವಾಗ ಏನ್ ಕೆಲ್ಸ ಐತೆ? ಬಾ ಹೋಗೋಣ, ನಮ್ ತೋಟದ ಬಾ, ತೋಟದ ಪೂಜೆ ಮಾಡ್ತಿದೀವಿ, ಮರಿಯಲ್ಲ ಕೊಯ್ದ್ಬಿಟ್ಟು ಪೂಜೆ ಮಾಡ್ತಿದೀವಿ, ಬಾ ಹೋಗೋಣ ಬಾ.
ಓ ಹೋಗತ್ಲಾಗಿ, ನಾನು ನನ್ನ ಕತ್ತಲ್ಲಿರೋ ನೆಕ್ಲೆಸ್ ಬಗ್ಗೆ ಮಾತಾಡ್ತಿದ್ದೀರಾ ಅನ್ಕೊಂಡು ನಾನ್ ತಿಳ್ಕೊಂಡ್ರೆ ಇವ್ರು ನೋಡಿದ್ರೆ ಊಟಕ್ಕೆ ಕರಿತಿದ್ದಾರೆ. ಇರ್ಲಿ ಬಿಡು, ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ ಬರೋಣ. ಸುಮ್ಮನೆ ಮಂತ ಹೋಗ್ಬಿಟ್ಟು ತರಕಾರಿ ಸಾಂಬಾರಿಂದ ಊಟ ಮಾಡೋದಕ್ಕಿಂತ ಹೋಗ್ಬಿಟ್ಟು ಮಟನ್ ಸಾಂಬಾರು ಚೆನ್ನಾಗಿರುತ್ತೆ, ಹೋಗಿ ಊಟ ಮಾಡ್ಕೊಂಡ್ ಬರೋಣ, ಚೆನ್ನಾಗಿ ಮಾಡ್ತಿರ್ತಾರೆ. ಸುಮ್ಮನೆ ಇನ್ನೇನು ಮಾಡೋಕ್ಕಾಗುತ್ತೆ. ಇನ್ನು ಅಲ್ಲಿ ಜನ ಎಲ್ಲ ಜಾಸ್ತಿ ಬಂದಿರ್ತಾರಲ್ಲ, ನನ್ನ ಕೈಲಿರೋ ಬಳೆ ನೆಕ್ಲೆಸ್ಸು ಎಲ್ಲ ನೋಡ್ತಾರೆ, ಇನ್ನು ಎಲ್ಲರಿಗೂ ತೋರಿಸ್ಬೋದು. ಪರವಾಗಿಲ್ಲ ಕಣೆ ಗೌರಿ, ನೀನು ಒಂಥರ ಕಲ್ತ್ಬಿಟ್ಟಿಯಾ ಕಣೆ ನೀನು. ಅಲ್ಲ ಕಣೆ, ಮೊದ್ಲೆಲ್ಲ ಮುಂಚಿತವಾಗ್ಲೇನೆ 2-3 ದಿವಸ ಮುಂಚಿತವಾಗ್ಲೇನೆ ಹೇಳ್ತಿದ್ದೆ ನಮ್ಗೆಲ್ಲ, ಇವಾಗ ನೀನು ಕಲ್ತ್ಬಿಟ್ಟೆ ಕಣ್ ಬಿಡಮ್ಮ, ನೀನು ಬದ್ಲಾಗ್ಬಿಟ್ಟೆ. ಹಾ, ದಾರಿಲಿ ಬರ್ತಿರ್ಬೇಕಾದ್ರೆ ಅಡ್ಡಕ್ಕೆ ಸಿಕ್ಕಿದ್ದೀನಂತ ಹೇಳ್ದೆ, ಇಲ್ಲ ಅಂದ್ರೆ ಹೇಳ್ತಾನೆ ಇರಲಿಲ್ಲ. ನಾನೇನ್ ಮಾಡಿದ್ದೀನಿ ನಿನ್ಗಂತದು? ಏ ಇಲ್ಲ ಕಣ್ ಬಸಜ್ಜಿ, ದೇವರಾಣೆಗಳು ಅಂತ ಬುದ್ಧಿ ನನ್ನ ಹತ್ರ ಇಲ್ಲ, ನೀನಂಗ್ ತಿಳ್ಕೊಳಕ್ ಹೋಗ್ಬೇಡ. ನನ್ಗೇನ್ ಗೊತ್ತೇಳು, ನೀನ್ ನೆನ್ನೆ ಮಂತವಿರಲಿಲ್ಲ, ಬೀಗ ಹಾಕಿತ್ತು, ಅದಕ್ಕೆ ಒಂದ್ 2-3 ಸಲ ನೋಡ್ದೆ, ನಾನು ಒಂದ್ 5 ನಿಮಿಷ ಕಾದೆ, ಯಾರು ಬರ್ಲಿಲ್ವಲ್ಲ, ಅದಕ್ಕೆ ಅತ್ಲಾಗಿ ನಾಳೆ ಹೇಳ್ಕೊಂಡ್ ಕರ್ಕೊಂಡು ಹೋದ್ರೆ ಆಗುತ್ತಂತ ಅತ್ಲಾಗಿ ಊಟ ಟೈಮಿಗೆ ಕರೆದ್ರೆ ಆಗುತ್ತಂತ ಅತ್ಲಾಗಿ ಸುಮ್ನೆ ಬಂದೆ ಅಷ್ಟೇ. ಕೇಳ್ಬೇಕಾದ್ರೆ ಪಕ್ಕದ ಮನೆ ನಾಗಕ್ಕಂಗೆ ಎಲ್ಲಾರ್ಗು ಕೇಳ್ಬೇಕಾದ್ರೆ ನಿನ್ಗೆ ಅಷ್ಟು ಅನುಮಾನ ಇದೆ, ಒಂದ್ 5 ನಿಮಿಷ ನಾನು ಅವ್ರಿಗೆಲ್ಲರಿಗೂ ಹೇಳಿ ನಿನ್ಗೂ ಕಾಯ್ಕೊಂಡಿದ್ದೆ ನೀನ್ ಬರ್ತೀಯ ಅಂತ, ನೀನ್ ಬರ್ಲೇ ಇಲ್ಲಮ್ಮ, ಎಲ್ಲೋಗಿದ್ದೆ ನೀನು? ನಾನು ನನ್ನ ಮಗ ಸೊಸೆ ಕಾರಲ್ಲಿ ಬಂದಿದ್ರಲ್ಲಮ್ಮ, ಎಲ್ಲ ನಾವು ಟೌನಿಗೆ ಹೋಗಿದ್ದು. ಟೌನಿಗೆ ಹೋಗ್ಬಿಟ್ಟು ನನ್ನ ಮಗ ನನಗೆ ಟೌನಿಗೆ ಕರ್ಕೊಂಡು ಹೋಗ್ಬಿಟ್ಟು ಅದೆಂಥದ್ದು ಹೋಟ್ಲು ಕಣಮ್ಮ, ಚೆನ್ನಾಗಿತ್ತು, ಎಲ್ಲದನ್ನು ಯಾವ್ದ್ಯಾವ್ದೋ ಥರದ್ದೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ತಿನ್ನಿಸ್ಕೊಂಡು ಬಂದ ಕಣಮ್ಮ. ನಾನು ಅವೆಲ್ಲ ತಿಂತೀನ? ನಾನು ತಿನ್ನಲ್ಲ, ನಾನು ಮುದ್ದೆ ಗಿದ್ದೆ ತಿಂತೀನಿ ಕಣ್ರಪ್ಪ, ನೀವು ತಿನ್ಕೊಂಡವ್ರು ತಿನ್ಕೊಳ್ರಿ, ನನಗೆಲ್ಲ ಹೊರಗಡೆಗೆಲ್ಲ ನಾನು ಜಾಸ್ತಿ ಹೊರಗಡೆದೆಲ್ಲ ತಿನ್ನಲ್ಲ ಅಂತ ಹೇಳಿ ಸುಮ್ಮನೆ ಬಂದೆ. ನೋಡ್ದೇನೆ ಸರೋಜಮ್ಮ, ಅಲ್ಲ ಕೇಳಿಸ್ಕ ಅಲ್ಲಿ. ನಾವೇನೋ ಮಾತಾಡಿದ್ರೆ ಅವಜ್ಜಿನೇ ಅವಜ್ಜಿ ಬಿಲ್ಡಪ್ಪೇ ಕೊಟ್ಕೊಂತ ಇದ್ ಬರೀ. ಸರ್ಕಣಜಿ, ಇವಾಗ ಬರ್ತೀಯಾ ನೀನ್ ಮಂತ ಹೋಗಿ ಬರ್ತೀಯೋ? ಬಾ ಅತ್ಲ ಹೋಗಣ ಬಾ ಜೊತೆಗೇನೆ. ನಡ್ರಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ, ಪಾಪ ಅಷ್ಟೊಂದ್ ಹಿಂಸೆ ಮಾಡಿ ಕರಿತಿದ್ರ. ನಡ್ರಿ ಬರ್ತೀನಿ ನಡ್ರಿ ನಾನು ಅತ್ಲಾಗಿ. ನಡ್ರಿ ಹೋಗನ್ ಕಣ್ ನಡ್ರಿ. ಲಕ್ಷ್ಮಕ್ಕ ಬೇಕಾದ್ರೆ ಆಮೇಕಿಂದ ಬರ್ತಾರೆ ಬೇಕಾದ್ರೆ, ಇಲ್ಲಾಂದ್ರೆ ಮಾವಯ್ಯನ ಕೈಲೋ ಯಾರ ಕೈಲಾರ ಹೇಳ್ ಕಳ್ಸ್ತಾನಂತೆ. ನಡ್ರಿ ನಾವ್ ಹೋಗೋಣ, ಇನ್ ಕಾಯ್ಕೊಂಡ್ ಕೂತ್ಕೊಂಡ್ರೆ ಆಗಲ್ಲ ನಡ್ರಿ, ಬರ್ಲಿಲ್ಲ ಲಕ್ಷ್ಮಕ್ಕ. ರೋಜಮ್ಮ, ಏನು ಗೊತ್ತೇನಮ್ಮ ಈ ಅಜ್ಜಿ ಬರ್ತಿರೋದು? ಏನು ಅಲ್ಲಿ ದೇವ್ರ ಕೆಲ್ಸಕ್ಕೆ ಬರ್ತಿದಾರ ಅನ್ಕೊಂಡಿದ್ಯಾ? ಏನು ಊಟ ಮಾಡಕ್ ಬರ್ತಿದಾರ ಅನ್ಕೊಂಡಿದ್ಯಾ? ಇಲ್ವೇ ಇಲ್ಲ, ಬಿಲ್ಡಪ್ ತೋರ್ಸೋದಕ್ ಬರ್ತೈತಿ ಈ ಅಜ್ಜಿ, ಬಿಲ್ಡಪ್ ಕೊಡೋದಕ್ಕೆ ಎಲ್ಲಾರ ಮುಂದೆ. ನಾನು ನಿನ್ನೆ ಅಂತೆ ಅವ್ರ ಮಗ ಸೊಸೆ ಬಂದಾರಲ್ಲ ಬೆಂಗಳೂರಿಂದ, ನೆಕ್ಲೆಸ್ ಇವೆಲ್ಲ ತಗೊಂಬಂದಾರೆ, ಬಳೆ ನೆಕ್ಲೆಸ್ ಎಲ್ಲ ಚಿನ್ನದ್ ಮಾಡಿಸ್ಕೊಂಡು. ಅದಕ್ಕೆ ಇನ್ನು ಜನಗಳ ಮುಂದೆ ಎಲ್ಲ ತೋರಿಸಿ ಬಿಲ್ಡಪ್ ಕೊಡ್ಬೋದಲ್ಲ, ಅದಕ್ಕೆ ಬಂದಿರೋದು. ಓ ಶಾಂತಕಯ್ಯ, ನಿನ್ ತಮ್ಮಯ್ಯ ಅಂತ ಸುಮ್ನೆ ಬಾರಕಯ್ಯ ಅತ್ಲಾಗಿ. ಅಪ್ಪಿ ತಪ್ಪಿ ಅಜ್ಜಿ ಕೇಳಿಸ್ಕೊಂಡ್ರೆ ಮತ್ತೆ ಸುಮ್ನೆ ಬಿಡ್ಗಿಡಲ್ಲ ಮತ್ತೆ. ಅದನ್ನೇ ನೆನೆ ಊಟ ಮಾಡಿ ತಿರ್ಗಾ ಹೋಗೋವರ್ಗು ಕಡೆವರ್ಗುನು ಅದೇ ಮಾತು ಇಟ್ಕೊಂಡು ಜಗಳ ಆಡ್ತಿರುತ್ತೆ. ಸುಮ್ನೆ ಬಾರಕತ್ಲಾಗಿ. ನಿಜ ಕಣ್ ನಡೀತಾಯಿ, ಏನಾರ ಮಾಡ್ಕೊಳ್ಳಿ, ನಮ್ಗೇನಾಗ್ಬೇಕಾಯ್ತ ಅಜ್ಜಿಗೆ.
ಪಾಪ ಜಯಣ್ಣ, ಇನ್ನೂ ಆಗಿಲ್ವೇನೋ? ಥೋ ಹೋಗತ್ಲಾಗಿ, ಇನ್ನು ಏನ್ ಮಾಡ್ತಿದ್ದೆ ಏನಪ್ಪ ಅತ್ಲಾಗಿ. ನಾನ್ ತಿರ್ಗಾ ಮಂತ ಹೋಗಿ ಬಂದ್ರು ನಿಂದ ಇನ್ನೂ ಆಗಿಲ್ವಲ್ಲ ಮಾರಾಯ, ನೀನು ಇನ್ನು ಏನ್ ಮಾಡ್ತಿದ್ಯಾ ಅಂತ. ಇದ್ಯಾಕ್ಲ ಪಾಪ ಕುಮಾರಣ್ಣ, ನೀನ್ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದೆ? ಬಿರ್ನೆ ಹೋಗ್ಬಿಟ್ಟು ಕೋಳಿ ಕಟ್ ಮಾಡಿಸ್ಕೊಂಬರ್ಲ ಪಾಪ ಅಂತ ಹೇಳಿದೀನಿ. ನೀನ್ ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಕೋಳಿ ಎಲ್ಲ ಕಟ್ ಮಾಡಿಸ್ಕೊಂಬಂದಿಲ್ಲ ಪಾಪ.
ಏನ್ ಮಾಡೋಣಪ್ಪ, ತಡ ಆಯ್ತು. ಅಲ್ಲಿ ಅಂಗಡಿ ತಾವ ಈ ಜಯಣ್ಣ ಬೇರೆ ಇರಲಿಲ್ಲ ಏನಿಲ್ಲ. ಹುಡುಗರಿಗೆ ಬಿಟ್ಟು ಬಂದಿದ್ರು. ಆ ಹುಡುಗರು ಇನ್ನೂ ಹೊಸಬ್ರು, ಅವ್ರಿಗೆ ಅನುಭವ ಎಲ್ಲ ಏನಿಲ್ಲ. ಅಂಗಡಿ ತಾವ್ ಬೇರೆ ಗಿರಾಕಿಗಳು ಬೇರೆ ಜಾಸ್ತಿ ಇದ್ರು. ನಮ್ದು ಬೇರೆ 40 ಕೆಜಿ ಕೋಳಿ ಕಟ್ ಮಾಡ್ಕೊಡೋದು ಆರ್ಡರ್ ಬೇರೆ ಇತ್ತು ನೋಡು. ಹಂಗಾಗಿ ಜಾಸ್ತಿ ಜನ, ಅದಕ್ಕೆ ಒಂದ್ ಸ್ವಲ್ಪ ತಡ ಆಯ್ತು ಕಣಪ್ಪ. ಈ ಜಯಣ್ಣ ಇದ್ದಿದ್ರೆ ಬಿರ್ಬಿರ್ನೆ ಆಗತ್ ಕಣಪ್ಪ. ಅವು ಜಯಣ್ಣ ಇನ್ನೇನು ಅವನಂದ್ರೆ ಅನುಭವಸ್ಥ, ಬಿರ್ಬಿರ್ನೆ ಮಾಡ್ಕೊಡೋನು, ಕಟ್ ಮಾಡ್ಕೊಡೋನು. ಪಾಪ ಇಲ್ಲಿ ಬಂದ್ಬಿಟ್ಟಿದ್ದಾರೆ, ಹಂಗಾಗಿ ಒಂದ್ ಸ್ವಲ್ಪ ಹಿಂಸೆ ಆಗೋಯ್ತು ಅಷ್ಟೇನೆ. ಇನ್ನೇನು ಕಟ್ ಮಾಡ್ಕೊಟ್ರು ಪಾಪ, ಹಂಗೇನಿಲ್ಲ. ಒಳ್ಳೆ ಹುಡುಗರನ್ನೇ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಕೊಟ್ರು ಪಾಪ. ಎದ್ರಕಂಡು ಇರ್ಲಿ ತಾಳಪ್ಪ, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ ಆಗುತ್ತಂತ ಈಗ ಹಿಂಗೇನೇ ಹೇಳಿದ್ರೆ ಸರಿ ಆಗುತ್ತೇನಪ್ಪ? ಆಗುತ್ ಕಣ್, ಸುಮ್ನಿರು. ನೀನ್ ಅದ್ಯಾಕೆ ಹಿಂಗ್ ರೇಗಾಡ್ತಿದ್ಯಾ? ಏ ಅಮ್ಮಾರೆಲ್ಲ ಬಂದ್ರೇನಪ್ಪ? ಇನ್ನು ಅಮ್ಮಾರೇ ಬಂದಿಲ್ಲ ಏನಿಲ್ಲ, ಇನ್ನೂ ಅವರೆಲ್ಲ ರೆಡಿ ಮಾಡ್ಕೋಬೇಕಲ್ವಾ? ಇನ್ನು ಐಟಮ್ಗಳು ಏನು ತಗೊಂಬಂದಿಲ್ಲ ಏನಿಲ್ಲ, ಮಂತ ಹೋಗ್ಬಿಟ್ಟು ನೀನೆಲ್ಲ ಕಿರ್ಚಾಡ್ತಿದ್ಯಪ್ಪ ನೀನು.
ಇಲ್ಲ ಕಣ, ಐಟಮ್ ಎಲ್ಲ ತಗೊಂಬಂದಿದ್ ನೋಡು. ಆ ಬೈಕಲ್ಲಿ ನಂದು ಇದ್ರಲ್ಲಿ ಎಕ್ಸೆಲ್ ಬೈಕಲ್ಲಿ ತಗೊಂಬಂದಿದ್ದೀನಿ ನೋಡು, ಎಲ್ಲ ಇಳಿಸ್ಕೊ ಹೋಗು.
ಇದ್ಯಾಕ ರಂಗಪ್ಪ ಈ ವರ್ಷ ಇಷ್ಟೊಂದ್ ತಡ ಮಾಡಿರಿ? ಅಯ್ಯೋ ನಿಮ್ಮ ಮನ್ಕಾಯಿ ಹೋಗತ್ಲಾಗಿ. ಹೋದ ವರ್ಷ ಇಷ್ಟೊತ್ತಿಗೆ ಎಲ್ಲ ಅಡಿಗೆ ಎಲ್ಲ ರೆಡಿಯಾಗಿ ಅತ್ಲಾಗಿ ಊರವ್ರಿಗೆಲ್ಲ ಕರೆದು ಊಟಕ್ಕೆ ಇಟ್ಬಿಟ್ಟಿದ್ರು ಕಣ್ರೋ ಇಷ್ಟೊತ್ತಿಗೆ. ಈ ವರ್ಷ ಯಾಕೆ ಇಷ್ಟೊಂದು ತಡ ಮಾಡ್ಕೊಂಬಂದ್ರಿ ಅಂತ ಗೊತ್ತಾಗ್ಲಿಲ್ಲಪ್ಪ. ನೀವೇ ತಡ ಮಾಡ್ಕೊಂಬಂದು ಇನ್ನು ನೀವೇ ತಡ ಮಾಡ್ತಿದ್ದೀರಾ, ನಾವಿನ್ನು ಇನ್ನೇನು ಪೀಸ್ ಕಟ್ ಮಾಡಿಲ್ಲ, ಇದು ಹಂಗಿಲ್ಲ ಹಿಂಗಿಲ್ಲ ಅಂತ ನೀನು ಹೇಳ್ತಿದ್ಯಲ್ಲ ಮಾರಯ್ಯು. ನೀವೇ ತಡ ಮಾಡ್ಕೊಂಬಂದ್ಬಿಟ್ಟು ಅಲ್ಲೇ ನಮ್ದು ಪೀಸ್ ಎಲ್ಲ ಕಟ್ ಮಾಡಾಯ್ತು, ಇನ್ನೇನು ಕೆಲಸನೇ ಇಲ್ಲವು.
ಓ ಏನ್ ಮಾಡೋಣ ಶಂಕರಪ್ಪ, ಮೊದ್ಲೆಲ್ಲ ನಮ್ಮ ಅಜ್ಜಿ ಕೈಲಿ ಆಗ್ತಿತ್ತು ಪಾಪ. ಇವಾಗ ನೋಡಿದ್ರೆ ವಯಸ್ಸಾಯ್ತು, ಅವಳು ಪೇಷಂಟು, ಮಾಡಕ್ಕಾಗಲ್ಲ ಏನಿಲ್ಲ. ಏನ್ ಮಾಡ್ತೀಯ ಹೇಳು? ಅದ್ರ ಜೊತೆ ಹಸುಗಳಂತೆ ಆ ಕೆಲಸ ಈ ಕೆಲಸ, ಅದಕ್ಕೊಂದ್ ಸ್ವಲ್ಪ ತಡ ಆಯ್ತು ಕಣಪ್ಪ. ಏನ್ ಮಾಡ್ತೀಯ ಪಾಪ, ನನ್ನ ಸೊಸೆ ಸರೋಜಮ್ಮಂಗೆ ಇನ್ನೂ ಅನುಭವ ಕಡಿಮೆ. ಐಟಮ್ ಎಲ್ಲ ಏನೇನ್ ಹಾಕಬೇಕು ಏನು ಎತ್ತ ಏನು ಗೊತ್ತಾಗಲ್ಲ ಪಾಪ, ಅದಕ್ಕೊಂದ್ ಸ್ವಲ್ಪ ತಡ ಆಯ್ತು ಕಣ್ ಸುಮ್ನಿರು. ಹಣ್ಣು ಕಾಯ್ದು ಪೂಜೆದು ಸಾಮಾನೆಲ್ಲ ತಕಬೇಕು ನೋಡು, ಹಂಗಾಗಿ ಒಂದ್ ಸ್ವಲ್ಪ ತಡ ಆಯ್ತು. ನಮ್ಮ ಅಜ್ಜಿ ಇದ್ದಿದ್ರೆ ಇದ್ದಾರೆ, ಏನಂದ್ರೆ ನಮ್ಮ ಅಜ್ಜಿ ಒಂದ್ ಸ್ವಲ್ಪ ಮುಂದುವರ್ದ್ ಕೆಲಸ ಮಾಡದಿದ್ದಿದ್ರೆ ಇಷ್ಟತ್ಗ ಅಯ್ಯೋ ಯಾವಾಗ್ಲೂ ಮಾಡಿ ಬಿಸಾಕ್ಬಿಡ್ತಿದ್ವು. ಇರ್ಲಿ ಕಣ್ಬಿಡು, ಏನ್ ಮಾಡೋದ್ ಹೇಳು, ಕಾಲದ ತಕ್ಕಂಗೆ ನಾವು ನಡ್ಕೊಂಡು ಹೋಗ್ಬೇಕಲ್ಲಪ್ಪ, ಏನ್ ಮಾಡೋಣ ನಾವು? ಬೇಜಾರ್ ಮಾಡ್ಕೊಂಬೇಡ್ರಿ. ಇನ್ನೇನ್ ಸಂಜೆ ಊಟಕ್ಕೆ ಕರೆದ್ ಬಿಟ್ರೆ ಆಗುತ್ತೆ ಎಲ್ಲಾರ್ಗು, ಸುಮ್ನಿರು. ನೀನ್ ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತಿದೀವಿ?
ನಾನಲ್ಲ ಕಣ್ಲ ಕೋಪ ಮಾಡ್ಕೊಂತಿರೋನು ನೀನು, ಅರ್ಜೆಂಟ್ ಅರ್ಜೆಂಟು ಆತರ ಮಾಡ್ತಿರೋನು, ಅದಕ್ಕೆ ಹೇಳಿದ್ದು. ಆಗುತ್ ಕಣ್ ಸುಮ್ನಿರು, ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಲಿ ಬೇಕಾದ್ರೆ ನಿಧಾನಕ್ಕೇನೆ ಊಟಕ್ಕೆ ಹಾಕಿರೆ ಆಗುತ್ತೆ. ಒಂದ್ ಸ್ವಲ್ಪ ತಡವಾಗಿ ಮಾಡೋನ್ ಸುಮ್ನಿರು, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ಯಾ ನೀನು?
ತಗೊಂಡ್ಲ ಪಾಪ, ಇವನು ನಮ್ಮ ಇವನೆಲ್ಲೋದ್ರು ಗಂಗಣ್ಣ? ಇಷ್ಟೊತ್ತರ್ಗು ಇಲ್ಲೇ ಇದ್ದ, ಎತ್ಲಾಗೋದ್ನ ಅವನು?
ಗಂಗಪ್ಪ ಇಲ್ಲೇ ಹಸ್ಕುಳಿ ಕಟ್ಟಾಕಿದಾರಂತೆ ತೋಟತ್ತವ, ಹೋಗ್ಬಿಟ್ಟು ಒಂದ್ ಸ್ವಲ್ಪ ಮೇವ್ ಹಾಕಿ ನೀರ್ ಕುಡಿಸ್ ಬರ್ತೀನಂತ ಹೋದ. ಸರಿ ಕಣ ಆಯ್ತು ಹೋಗ್ ಬಾರಪ್ಪ ಅಂತ ಹೇಳಿವು. ಇನ್ನೇನ್ ಏನು ಕೆಲಸ ಎಲ್ಲ ಇಲ್ಲ ಏನಿಲ್ಲ, ಸುಮ್ನೆ ನಿನ್ಕೊಂಡು ಇನ್ನೇನ್ ಮಾಡ್ತೀಯ, ಹೋಗ್ ಬಾ ಬಿರ್ನೆ ಬಾ ಅಂತ ಹೇಳಿದಿಂತ ಬರ್ತಾನೆ.
ಇಲ್ಲಿ ಕಂಡ್ರಲ್ಲ ಪಾಪ, ಮಟನ್ ಎಲ್ಲ ಹೆಂಗೈತ್ರು, ಚೆನ್ನಾಗೈತೆ ಅಂದ್ರ? ಒಳ್ಳೆ ಚರ್ಬಿ ಗಿರ್ಬಿ ಎಲ್ಲ ಚೆನ್ನಾಗೈತೆ ತಾನೆ, ನೆಣವಾಗೈತೆ ಅಂದ್ರ ಮಟನ್?
ಕಣ್ರಂಗಜ್ಜ, ನಾನು ಹೇಳದೆ ಮರ್ತ್ಬಿಟ್ಟೆ. ನಮ್ಮ ಇವನು ನಮ್ಮ ಜಯಣ್ಣನೂ ಹೇಳ್ತಿದ್ದ, ಪೀಸ್ ಕಟ್ ಮಾಡ್ಬೇಕಾದ್ರೆ ಮರಿ ಕುಯ್ಬೇಕಾದ್ರೂ ಹೇಳ್ತಿದ್ದ. ಅದೆಂತ ಎಲ್ಲಿ ಹೋಗಿ ತಗೊಂಬಂದಿರ್ಬೇಕು ರಂಗಜ್ಜ, ಏನಿದ್ರು ಅನುಭವಿಸ್ತಾ ಅಂದ್ರೆ ಅನುಭವಿಸ್ತಾನೆ ಅಲ್ವಾ ಎಷ್ಟಾದ್ರೂ. ಇವೆಲ್ಲ ರೂಢಿ ಐತೆ ಅವರಿಗೆ, ಎಂತ ಮರಿ ತಗೊಂಬರ್ಬೇಕು ಏನಂತ. ಒಳ್ಳೆ ಪಟ್ಲಿ ಮರಿ ನೆಣವಾಗಿರೋದು, ಸಖತ್ತಾಗಿರೋ ಮರಿ ತಗೊಂಬಂದೈತಂತ ಇವ್ನ್ ಜಯಣ್ಣ ಹೇಳ್ತಿದ್ನಪ್ಪ.
ಹ್ಞೂ ಕಣಜ್ಜ ರಂಗಜ್ಜ, ಒಳ್ಳೆ ಮರಿ ತಗೊಂಬಂದಿದ್ಯಾ ಏಳ್ಮ್ಯಾಕೆ. ಮಟನ್ ಹಂಗೆ ಜಾಸ್ತಿನೂ ಆಗೈತೆ, ಮಟನ್ನು ಒಳ್ಳೆ ಚೆನ್ನಾಗ್ ಆಗೈತೆ, ಮಟನು ಚೆನ್ನಾಗೈತೆ, ಚರ್ಬಿ ಎಲ್ಲ ಚೆನ್ನಾಗಿದಾವೆ ಮಾತ್ರ. ಅದೆಲ್ ತಗೊಂಬಂದೆ? ಇಲ್ಲೇ Halli ಕಡೆನೇನು ಹೋಗಿ ತಗೊಂಬಂದ ಏನೋ ಸಂತೆಗೆ ಹೋಗಿದ್ದು? Halli ಕಡೆ ಎಲ್ಲೂ ಸಿಗ್ಲಿಲ್ಲ ಕಣ್ಲ ಪಾಪ, ಎಲ್ಲಾ ಕಡೆನೂ ವಿಚಾರಿಸ್ದೆ, ಬಲು ರೇಟ್ ಹೇಳ್ಬಿಟ್ರು ಕಣ್ಲ ಪಾಪ. ಇನ್ನು ಜಾತ್ರೆಗಳೇ ಶುರು ಆಗಿಲ್ಲ, ಅದಕ್ಕಿಂತ ಮುಂಚೆನೇ ರೇಟ್ ಆಗಿಬಿಟ್ಟೈತ್ ಕಣೋ ಪಾಪ. ಇನ್ನು ಏನ್ ಮಾಡೋಣ ಹೇಳು, ಅದಕ್ಕೆ ಹೋಗ್ಬಿಟ್ಟು ಅತ್ಲಾಗೆ ಸಂತೆಲೆ ತಗೊಂಬಂದೆ ಕಣ ಅತ್ಲಾಗೆ. ನಾನು ನಮ್ ಶಂಕರಪ್ಪ ಹೋಗಿದ್ದು ಇಬ್ರಾಳುನು ಹೋಗಿ ಇಟ್ಕೊಂಬಂದು ಕಣೋ.
ಹಾ ಹಾ ಒಳ್ಳೆ ಅನುಭವಿಸ್ತ್ರೆ ಹೋಗಿದ್ದೀರತ, ಅದಕ್ಕೆ ಚೆನ್ನಾಗಿರೋ ಮರಿನೇ ಇಟ್ಕೊಂಬಂದಿರ. ಒಳ್ಳೆ ಪಟ್ಲಿ ಮರಿ ಕುರಿ ಮರಿ ಮಾತ್ರ ಬಲು ಚೆನ್ನಾಗೈತ್ ಬಿಡಪ್ಪ, ಮಾತಾಡಂಗಿಲ್ಲ ಮಾತ್ರ. ಮಟನ್ ಬಗ್ಗೆ ಮಾತಾಡಂಗಿಲ್ಲ ಬಿಡು, ಚೆನ್ನಾಗೈತೆ.
ಕಂಡ್ರಲ್ಲ ಪಾಪ, ದುಡ್ಡು ಬಲು ಆಗ್ಬಿಟ್ಟಿತ್ಕೊಂಡ್ರಲ್ಲ, ಬಲು ರೇಟ್ ಅಂದ್ಬಿಟ್ರು ಮೊದ್ಲು. ನಮ್ಗೆ ತಲೆ ತಿರುಗಿ ಬೀಳಂಗಂಗ ಆಗ್ಬಿಡ್ತು. ಇನ್ನೇನ್ ಬಿಟ್ಟು ಬರೋಣಂತ ನಾವ್ ಅನ್ಕೊಂಡು ಅಷ್ಟ್ರಲ್ಲಿ ನಮ್ ರಂಗಪ್ಪ ಇದ್ದಿದ್ದು, ಒಳ್ಳೆ ಪಟ್ಲಿ ಮರಿ ಚೆನ್ನಾಗೈತೆ, ಬಿಟ್ಬಿಟ್ರೆ ಸರಿ ಆಗಲ್ ಕಣ್ ಸುಮ್ನಿರು ಅಂತ ಹೇಳಿ ಅವನೇ ತಗೊಂಡ ಕಣಪ್ಪ ಆಸೆ ಮಾಡಿ. ಮಾತ್ರ ಮಟನ್ ಮಾತ್ರ ದುಡ್ಡು ಕೊಟ್ಟಿದ್ದಕ್ಕೂ ಒಂದು ಬೆಲೆ ಐತ್ ಕಣ್ ಬಿಡಪ್ಪ. ಚೆನ್ನಾಗೈತೆ ಮಟನ್ ಮಾತ್ರ.
ಸರಿ ಕಣಪ್ಪ ಆಯ್ತು, ಹೆಂಗ ಕಷ್ಟಪಟ್ಟು ಏನೋ ಮಾಡಿದೀವಿ, ನಮ್ ಕೈಲಾಗೋದು ಮಾಡಿದೀವಿ. ಹೆಂಗ ಊರ್ ಜನಗಳು ಹಂಗೇನೆ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ನೆಮ್ಮದಿಯಿಂದ ಹೋಗ್ಬಿಟ್ರೆ ಸಾಕು ನಮ್ಗೆ, ಇನ್ನೇನು ಇಲ್ಲ. ಪಾಪಲೇ ಕುಮಾರಪ್ಪ, ಒಂದ್ ಕೆಲ್ಸ ಮಾಡ, ಹೋಗ್ಬಿಟ್ಟು ಆ ಸಾಮಾನೆಲ್ಲ ಇಳಿಸ್ಬಿಟ್ಟು ನಿಮ್ಮ ಅಮ್ಮ ಯಾರೇನೇನು ಬರ್ತಿದಾರೆ ಅವರೆಲ್ಲ ಅಡ್ಗೆಗೆಲ್ಲ ರೆಡಿ ಮಾಡ್ಕೊಂತಾರೆ. ಜಯಣ್ಣಂಗೆಲ್ಲ ಜಯಣ್ಣ ಅಡ್ಗೆ ಮಾಡ್ತಾನೆ, ಅವರೆಲ್ಲ ಮಾಡ್ಕೊಡ್ತಾರೆ. ಹೆಂಗ ಮಾಡ್ತಾರವ್ರು, ನೀನೇನ್ ತಲೆ ಕೆಡ್ಸ್ಕೊಬೇಡ. ಹಂಗೆ ಒಂದ್ ಸ್ವಲ್ಪ ಊರೊಳಗೆ ಹೋಗ್ಬಿಟ್ಟು ಎಲ್ಲಾರ್ಗು ಊಟಕ್ಕೆ ಕರ್ದ್ ಬಿಟ್ ಬಂದ್ಲ ಪಾಪ. ಊರವ್ರು ಮಾತ್ರ ಒಂದ್ ಮಾತು ಮುಂಚಿತವಾಗಿ ಒಂದ್ ಮಾತು ಊರವ್ರಿಗೆಲ್ಲ ಹೇಳ ಬಂದ್ಬಿಡ್ಲ ಪಾಪ, ತಡ ಮಾಡ್ಕೊಳಕ್ ಹೋಗ್ಬಾರ್ದು.
ಸರಿ ಕಣ, ಆಯ್ತು ತಾಳಪ್ಪ, ಹೋಗಿ ಬರ್ತೀನಿ, ಹೋಗಿ ಎಲ್ಲಾರ್ಗು ಹೇಳ್ ಬರ್ತೀನಿ ತಾ ಹಂಗಾರೆ.
ರಂಗಪ್ಪ, ನನ್ನ ಮಾತು ಕೇಳ ಇಲ್ಲಿ. ಇನ್ನು ಮಟನ್ನೇ ಕೊಯ್ ಕಟ್ ಮಾಡಾಗಿಲ್ಲ ಏನಿಲ್ಲ, ಇನ್ನು ಹೆಂಗಸ್ರುಗಳು ಬಂದಿಲ್ಲ, ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸಿ ಇನ್ನೂ ಸಾಂಬಾರೆಲ್ಲ ಮಾಡಿ ಅಡ್ಗೆನೆ ಮಾಡಿಲ್ಲ, ಇನ್ನೂ ಒಲೆನೇ ಇಟ್ಟಿಲ್ಲ. ಇಷ್ಟು ಬಿರಿನೆ ಊರವ್ರಿಗೆಲ್ಲ ಊಟಕ್ಕೆ ಕರಿತಾನಂತೆ ಇವನು. ಸುಮ್ಮ ಕುಕ್ಕಳ, ಎಲ್ಲ ರೆಡಿ ಆಗ್ಲಿ, ಆಮ್ಯಾಕಿಂದ ಹೋಗಿ ಕರೆದು ಬರೀರಂತೆ. ಇಷ್ಟು ಬಿರಿನೆ ಏನು ಕರಿತೀರೋ?
ರಂಗಜು ತಡಿ ಒಂದ್ ಸ್ವಲ್ಪ, ಎಲ್ಲ ಅಡಿಗೆ ಎಲ್ಲ ಆಗ್ಲಿ, ಹೋಗ್ ಕರ್ದ್ ಬಂದ್ರೆ ಆಗುತ್ತೆ ಒಂದ್ ಮಾತು. ಸುಮ್ನಿರಿ, ಇಷ್ಟ ಅರ್ಜೆಂಟ್ ಆಗೇನ್ ಬೇಡ ಇನ್ನು. ಪಾಪ ಊರವ್ರು ಅವ್ರವ್ರ ಕೆಲಸ ಮುಗಿಸ್ಕೊಂಡ್ ಬರ್ಲಿ. ಮತ್ತೆ ಅಡಿಗೆ ಊಟಕ್ಕೆಲ್ಲ ಕರಿತಿದಾರೆ ಅಂತ ಬಂದ್ಬಿಟ್ಟು ಸುಮ್ನೆ ಕುತ್ಕೊಳೋದೆಲ್ಲ ತಡಿ, ಸುಮ್ನೆ ಇಷ್ಟು ಬೇರೆ ಅರ್ಜೆಂಟಾಗಿ ಕರಿಯೋದ್ ಬೇಡ. ಏನು ಆಗಲ್ ಕಂಡ್ ಬಿಡ್ರು, ಬಂದ್ರೆ ಇನ್ನೇ ನಮ್ಮೂರವರೇ ಅಲ್ವೇನ, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಕೂತ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ಆಮ್ಯಾಕಿಂದ ಊಟ ಮಾಡ್ಕೊಂಡು ಹೋಗ್ತಿದ್ರಪ್ಪ. ಏನು ಏನ್ ದಿನಾಲು ಬರ್ತಾರೆ ಅಂದ್ರ ಒಂದ್ ಗಳಿಗೆ ಕೂತ್ಕೊಂಡು ಎಲ್ಲಾರು ಮಾತಾಡ್ಕೊಂಡು ಅವ್ರು ಒಂದ್ ಸ್ವಲ್ಪ ಸಾಥ್ ಕೊಡೋರು, ಬಿರ್ಬಿರ್ನೇನೆ ಎಲ್ಲ ಕೆಲ್ಸ ಆಗ್ತಿತ್ತು.
ಪಾಪ ನಿಮ್ಮಿಷ್ಟ, ನಾನು ಹೇಳೋದೇನೋ ಹೇಳಿದೀನಿ. ಪಾಪ ಅವ್ರು ಏನು ಕೆಲಸ ಇರುತ್ತೋ ಏನೋ, ಮತ್ತೆ ಸುಮ್ ಸುಮ್ಮನೆ ಬೇಜಾರು ಮಾಡ್ಕೊಂತಾರೆ ನೋಡು. ಇಷ್ಟು ಬಿರನ್ನೇ ಕರೆದ್ಬಿಟ್ರು ಇನ್ನೂ ಅಡುಗೆನೇ ಆಗಿಲ್ಲ ಏನಿಲ್ಲ ಅಂತ ಬಂದು ವಾಪಸ್ ಹೋಗೋರು ಇರ್ತಾರೆ. ಅದಕ್ಕೆ ನಾನು ಹೇಳ್ತಿರೋದು.
ಸರಿ ಕಣ ಶಂಕರಪ್ಪ, ಆಯ್ತು. ನೀನ್ ಹೇಳ್ದಂಗೆನೆ ಆಗ್ಲಿ ಕಣ್ ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ಅದಿರ್ಲಿ ಕಣ್ಲಪ್ಪ ಕುಮಾರಣ್ಣ, ಅವನೆಲ್ಲ ಅವನು ಶಾಮಿಯಾನ ಅವನು ಬಂದೇ ಇಲ್ಲ. ಅವನು ಇಷ್ಟೊತ್ತಾದ್ರೂ ಅವನಿಗೆ ಹೇಳಿದೀನಿ, ಬೆಳಿಗ್ಗೆ ಬಂದ್ಬಿಟ್ಟು ಹಾಕೋಗ್ಲ ಪಾಪ, ಎಲ್ಲ ಶಾಮಿಯಾನ ಕುರ್ಚಿ ಟೇಬಲ್ ಎಲ್ಲ ಇಟ್ಟೋಗ್ಲ ಪಾಪ ಅಂತ ಹೇಳಿದೀನಿ. ಆ ಹುಡುಗ ಏನೋ ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಅಲ್ಲೇ ಬಿಸಿಲು ಬೇರೆ ಶುರು ಆಯ್ತು. ಇನ್ಯಾವಾಗ ಬರ್ತಾನೆ ಏನಪ್ಪ ಅತ್ಲಾಗ ಆ ಹುಡುಗ. ಏ ಒಂದ್ ಕೆಲಸ ಮಾಡ, ಅವನು ಯಾಕ ಬರ್ತಾ ಬರ್ತಾ ಬಲು ಕಲ್ತ್ ಬಿಟ್ಟಿದಾನ್ ಕಣ ಅವನು. ಒಂದ್ ಕೆಲಸ ಮಾಡುವ, ಒಂದ್ 200-300 ರೂಪಾಯಿ ಹಿಡ್ದೆ ಕೂಡ ಒಂಚೂರು ಹೇಳ್ತೀನಿ ಅವನಿಗೆ.
ಅವನಿಗೆ ಜಾಗ ಗೊತ್ತಾಯ್ತು ಏನೋ, ನೀನು ಕರೆಕ್ಟಾಗಿ ಹೇಳಿಯ ತಾನೆ ಇಂಥ ತೋಟ ಅಂತ? ಆದ್ರೆ ಬಂದು ಹಾಕ್ ಹೋಗೋನು ಪಾಪ, ಅವನಿಗೆ ಜಾಗ ಗೊತ್ತಿರ್ಬೇಕಲ್ಲ, ಇಂಥ ತೋಟ ಅಂತ ಹೇಳಿದ್ಯಾ ತಾನೆ ನೀನು ಅವನಿಗೆ?
ಹ್ಞೂ ಕಣ ಶಂಕರಪ್ಪ, ಹೋದ್ಸಲಿ ಬಂದ್ಬಿಟ್ಟು ಅವನೇನೆ ಹಾಕ್ ಹೋಗಿದ್ದ, ತೋಟದ ಪೂಜೆ ಎಲ್ಲ ಹೋದ್ಸಲಿನೂ ಮಾಡಿಸಿದ್ವಲ್ಲ, ಅವನಿಗೂ ಗೊತ್ತು, ಇಂಥ ಜಾಗನೇ ಅಂತನೂ ಗೊತ್ತು, ಇಂಥ ತೋಟನೇ ಅಂತನೂ ಗೊತ್ತು. ಆದ್ರೂ ಇಷ್ಟೊಂದು ತಡ ಮಾಡ್ಕೊಂಡ್ ಬರ್ತಿದ್ನಲ್ಲ ಆ ಹುಡುಗ, ಇನ್ನು ಬಂದೇ ಇಲ್ಲ. ಏನ್ ಬರ್ತಾನೋ ಬರಲ್ವೋ, ಒಳ್ಳೆ ಕತೆ ಆಗೋಯ್ತಲ್ಲೋ.
ತಡಿಯ, ಬರ್ತಾನೆ ಪಾಪ. ಅವಂದು ಏನ್ ಕೆಲಸ ಇತ್ತು ಏನೋ ಪಾಪ, ಬೇರೆ ಕಡೆನೂ ಆರ್ಡ್ರುಗಳು ಇರ್ತಾವಲ್ಲ ಒಂದೇ ದಿವಸ ಬಂದ್ರೆ ಪಾಪ ಅವ್ರಿಗೂ ಏನ್ ಹಿಂಸೆ ಅಂದ್ರೆ ಒಂದೇ ದಿವಸ ಎಲ್ಲಾರು ಆರ್ಡ್ರ್ ಹೇಳ್ಬಿಡ್ತಾರ, ಇಲ್ಲ ಅಂದ್ರೆ ಮಿಕ್ಕಿ ಟೈಮು ಸುಮ್ಮನೆ ಇರುತ್ತೆ. ಪಾಪ ಅವ್ರದ್ದು ಕಷ್ಟ ಅರ್ಥ ಮಾಡ್ಕೋಬೇಕು. ತಡಿ ಬರ್ತಾನೆ, ಇನ್ನೇ ನಮ್ಮ ಹುಡುಗ ಅಲ್ವೇನ, ನಾವೇ ಅರ್ಥ ಮಾಡ್ಕೊಂಡು ಒಂದ್ ಸ್ವಲ್ಪ ಇನ್ನು ಮುಂದೆ ಆಗ್ಲೇ ಅಡ್ಜಸ್ಟ್ ಮಾಡ್ಕೊಳೋಣಂತೆ, ಸುಮ್ನಿರು.
ಅಯ್ಯೋ ರಂಗಜ್ಜ, ಶಾಮಿಯಾನ ಎಲ್ಲಿ ಇದೇ ಪ್ಲೇಸಲ್ಲಿ ಹಾಕ್ಬೇಕೋ ಏನ್ ಪಕ್ಕದ ಜಾಗದಲ್ಲಿ ಹಾಕ್ಬೇಕಜ್ಜ? ಅಂದ ನೋಡಪ್ಪ. ಅಲ್ಲ ಕಣ್ಲ ಪಾಪ, ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಬಂದೆ ನೋಡು. ಅವಜ್ಜ ಇಷ್ಟೊತ್ತರ್ಗೂ ನಿನ್ ಬಗ್ಗೆ ನೀನು ಮಾತಾಡ್ತಿತ್ತು, ಇನ್ನು ಶಾಮಿಯಾನದೊಂದು ಬಂದಿಲ್ಲ ಅಂತ. ನೀನ್ ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಏನ್ ಮಾಡೋಣ, ನನಗೂ ಬೇರೆ ಕಡೆ ಆರ್ಡ್ರ್ ಇತ್ತು. ಇಲ್ಲೇ ಒಂದ್ ಸ್ವಲ್ಪ ಅವರು ಫಂಕ್ಷನ್ ಮಾಡಿದ್ರು ಪಕ್ಕದಲ್ಲಿ, ಅವ್ರದ್ದು ನಾನ್ ವೆಜ್ ಫಂಕ್ಷನ್ನೇ. ಅಲ್ಲೂ ಶಾಮಿಯಾನಗಳು, ಟೇಬಲ್ಲು, ಹಂಗೇನೆ ಪಾತ್ರೆಗಳೆಲ್ಲ ಬೇಕಿತ್ತು. ಅರ್ಜೆಂಟ್ ಅರ್ಜೆಂಟ್ ಅಲ್ಲೇನೆ ಹೇಳಿದ್ರು ಅವರು ಬೆಳಿಗ್ಗೆಯಿಂದ ಬಂದು. ಇನ್ನೇನ್ ಮಾಡೋಣ, ಅಲ್ಲೂ ಕೊಟ್ಟು ಎಲ್ಲ ಇಳಿಸಿ ಶಾಮಿಯಾನ ಎಲ್ಲ ಹಾಕ್ ಬರೋ ಅಷ್ಟೊತ್ತಿಗೆ ಒಂದ್ ಸ್ವಲ್ಪ ತಡ ಆಯ್ತು. ಅಂದ್ರೆ ಪಕ್ಕದೂರವ್ರಲ್ವಾ, ನಮ್ಮೂರವ್ರಂದ್ರೆ ನಮ್ಮ ರಂಗಜ ಎಲ್ಲ ಅರ್ಥ ಮಾಡ್ಕೊಂತಾರೆ, ಪಕ್ಕದೂರವ್ರಂದ್ರೆ ಬೇರೆಯವರು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳಲ್ಲ ಅಂತ ಅವ್ರಿಗೆ ಮೊದ್ಲು ಹೋಗ್ಬಿಟ್ಟೆಲ್ಲ ಹಾಕಿ ರೆಡಿ ಮಾಡಿ ಬಂದೆ ಕಣ. ಅದಕ್ಕೊಂದ್ ಸ್ವಲ್ಪ ತಡ ಆಯ್ತು. ಏನ್ ಮಾಡೋಣ ಹೇಳು, ನಂದು ಪರಿಸ್ಥಿತಿ ನೀವು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡ್ರ ನಾವು. ಕಣ್ಲ ಪಾಪ, ನಮ್ಗೂನು ಇಲ್ಲಿ ಬಿಸಿಲೆಲ್ಲ ಆಯ್ತು, ನಾವೇನು ಕೇಳು ಶಾಮಿಯಾನ ಎಲ್ಲ ಹಾಕ್ಸೋದು, ಆರಾಮಾಗಿ ಒಂದ್ ಸ್ವಲ್ಪ ತಂಪಾಗಿರ್ಲಿ ಅಂತ ಅಲ್ವಾ. ನೀನು ಬಂದ್ಬಿಟ್ಟು ನೋಡು, ಇಲ್ಲ ಬಿಸಿಲು ಶುರು ಆಗೈತೆ, ಬೆವ್ರು ಇಳಿತೈತೆ ಎಲ್ಲಾರ್ಗೂನು ಈ ಬೇಸಿಗೆಗೂ ಅದಕ್ಕೂ. ನೀನು ಒಂದ್ ಸ್ವಲ್ಪ ಬಿರ್ನೆ ಬಂದ್ಬಿಟ್ಟು ಹಾಕ್ದಲೆ ನೀನು ಒತ್ತೆ ಮುಂಚೆನೆ ಹಾಕ್ ಹೋಗಿದ್ರೆ ಆಗ್ತಿತ್ತಪ್ಪ ನೀನು. ಇರ್ಲಿ ಬಿಡು, ಇನ್ನೇನ್ ಚರ್ಚೆ ಮಾಡಿ ಇನ್ನೇನ್ ಪ್ರಯೋಜನ ಬಂತು. ಹೋಗಪ್ಪ, ಹೋಗಿ ಬಂದು ಇಲ್ಲೇನೆ ಇದೇ ಜಾಗದಲ್ಲೇ ಹಾಕ್ಬಿಡು ಬಿರ್ನೆ. ಕಣಜ ಆಯ್ತು, ಶಾಮಿಯಾನ ಎಲ್ಲ ಹಾಕಾದ್ಮೇಲೆ ಆ ಪಾತ್ರೆಗಳೆಲ್ಲದು ಒಂದ್ ಸ್ವಲ್ಪ ಲೆಕ್ಕ ಹೇಳಿ ಹೋಗ್ತೀನಿ, ಲೆಕ್ಕ ಎಲ್ಲ ಬರ್ದ್ ಕೊಡ್ತೀನಿ. ಒಂದ್ ಸ್ವಲ್ಪ ಲೆಕ್ಕ ಮಾಡ್ಕೊಳ್ರಿ ಎಲ್ಲ ಎಣಿಸ್ಬಿಟ್ಟು, ಸರಿನಾ? ನಡಿಯ, ಇನ್ನೇನ್ ಇನ್ ಯಾರು ಎತ್ಕೊಂಡು ಹೋಗ್ತಾರ ನಿನ್ ಪಾತ್ರೆಗಳ್ನ? ನಡಿ ಇರ್ಲಿ.
ಕಣ್ರಂಗಜು, ನನ್ನ ಮಾತು ಕೇಳ್ರಿ, ಇಲ್ಲಿ ನಿಮ್ಮನೆ ಪಾತ್ರೆಗಳು ತಗೊಂಬಂದಿರ್ತೀರ, ಎಲ್ಲ ಕನ್ಫ್ಯೂಸ್ ಆಗೋದು ಬೇಡ ಅಂತ ನಾನು ಹೇಳ್ತಿರೋದು. ಒಂದ್ ಲೆಕ್ಕಾಚಾರ ಬೇಕಲ್ವಾ ಎಲ್ಲದಕ್ಕೂ? ಪಾತ್ರೆಗಳು, ಸೌಟ್ಗಳು, ಬಕೆಟ್ಗಳು ಎಷ್ಟೆಷ್ಟಂತ ಒಂದು ಲೆಕ್ಕದಲ್ಲಿ ಎಲ್ಲದನ್ನು ಒಂದು ಚೀಟಿಲಿ ಬರೆದು ಕೊಟ್ಟೋಗಿರ್ತೀನಿ. ಆಮೇಲೆ ಲಾಸ್ಟಿಗೆ ತಗೊಂಡೋಗ್ಬೇಕಾದ್ರೂ ಅಷ್ಟೇ, ಕುರ್ಚಿ ಟೇಬಲ್ಗಳು ಎಲ್ಲದನ್ನು ಲೆಕ್ಕ ಹಾಕಿನೇ ತಗೊಂಡು ಹೋಗೋದು, ಅದಕ್ಕೆ ಹೇಳ್ತಿರೋದು.
ಕಣ ಆಯ್ತು ನಡಿಯಪ್ಪ ಹಂಗಾರೆ.
ಅದೇನಾ ಈಗ ಶಾಮಿಯಾನ ಹಾಕಾದ್ಮೇಲೆ ಅದ್ರ ಕಳೆನೇ ಚೇಂಜ್ ಆಯ್ತು ಕಣ ಒಂಥರ ರಂಗಪ್ಪ.
ಹೇಳ, ಅದಕ್ಕೆ ಅಲ್ವೇನ ಹೇಳಿದ್ದು, ಆ ಹುಡುಗಂಗ್ ಬೆಳಿಗ್ಗೆನೇ ಹಾಕೋಗ್ಲ ಪಾಪ ಅಂತ ಹೇಳಿದೀನಿ, ನೋಡಿರೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದಪ್ಪ. ಇರ್ಲಿ ಬಿಡು, ಇನ್ನೇನು ಯಾರು ಬಂದಿಲ್ಲ ಇನ್ನು, ಇನ್ನೇನು ಊಟ ಕೂತ್ಕೊಂಡಾದ್ಮೇಲೆ ಇನ್ನೇನು ಸರಿ ಆಗುತ್ತೆ ಅಲ್ಲ ಕಣ ಶಂಕರಪ್ಪ. ಒಂದ್ ಕೆಲಸ ಮಾಡ್ರಿ ಪಾಪಲೇ, ಕುಮಾರಣ್ಣ, ಅದೇನ್ ರೆಡಿ ಮಾಡಿಸ್ತೀರಿ ನೀವು? ನಾನು ಒಂದ್ ಸ್ವಲ್ಪ ಹೋಗ್ಬಿಟ್ಟು ಆ ಗೌಡ್ರಿಗೆ ಗಂಗಣ್ಣಂಗೆ ಎಲ್ಲಾರ್ಗು ಹೋಗಿ ಕರ್ಕೊಂಬರ್ತೀನಿ ಕಣ್ಲ ಪಾಪ. ಆ ಗೌಡ್ರು ಅವರೆಲ್ಲ ಬೇಜಾರ್ ಮಾಡ್ಕೊಂತಾರೆ. ಹಾ
ಕಣಪ್ಪ, ಯಾಕೆ ಯಾರಿಗೂ ಕರೆದಿರಲ್ವಾ ಗೌಡ್ರಿಗೆ ಅವ್ರಿಗೆಲ್ಲ? ಯಾರಿಗೂ ಹೇಳಿರಲ್ವೇನಪ್ಪ ನೀನು?
ಇಲ್ಲ ಕಡ್ಲ ಪಾಪ, ಹೇಳ್ ಬಂದಿದ್ದೆ, ನಿನ್ನೆ ಕರೆದ್ ಬಂದಿದ್ದೆ, ಇವತ್ತು ಒಂದ್ ಮಾತು ಕರೆದ್ ಬರ್ಬೇಕಲ್ವೇನೋ? ಹಾ, ಆಮೇಕಿಂದಾನೆ ಬರ್ರಿ ಅಂತಾನೆ ಹೇಳ್ತೀನಿ. ಇನ್ನು ಅಡಿಗೆ ಆಗಿಲ್ಲ, ಇನ್ನು ಇವಾಗ ಶುರು ಮಾಡ್ಕೊಂತಿದೀವಿ, ಮತ್ತೆಲ್ಲಾರು ಹೋಗಿ ಗೌರ ಅಂತ ಅಷ್ಟೇ ಕಂಡ್ಲ ಪಾಪ, ಒಂದ್ ಮಾತು ಹೇಳ ಬರ್ಬೇಕಲ್ವಾ?
ಸರಿ ಕಣ, ಆಯ್ತು ಹೋಗ್ ಬಾರಪ್ಪ ಹಂಗಾರೆ. ಅದೇನ್ ನಾವು ಮಾಡ್ಕೊಂತಿರ್ತೀವಿ, ಹೋಗ್ ನೀನು ಬಿರ್ನೆ ಬಂದ್ಬಿಡು. ಮತ್ತೆ ಅಲ್ಲೇನೇ ಎಲ್ಲಾರ್ಗೂ ಕರ್ಕೊಂಡು ಅಲ್ಲೇನೇ ನೀನು ಮಾತಾಡ್ಕೊಂಡು ನಿಂತ್ಕೋಬೇಡ ಕಣಪ್ಪ, ಇಲ್ಲಿ ಕೆಲಸ ಆಗಲ್ಲ. ಮತ್ತೆ ಒಂದ್ ಸ್ವಲ್ಪ ರಪ್ಪನ್ ಹೋಗಿ ರಪ್ಪನ್ ಬಂದ್ಬಿಡು.
ಸರಿ ಕಣ, ಆಯ್ತು ತಾಳ ಪಾಪ, ನಾನೇನ್ ನಡ್ಕೊಂಡು ಹೋಗಲ್ಲ, ಬೈಕಲ್ಲಿ ಹೋಗಿ ಬರ್ತೀನಿ ಸುಮ್ನಿರು. ಇಲ್ಲ ಪಾಪ, ಎತ್ಲಾಕ್ ಹೋದ್ನ ಅವ್ನು ಸಣ್ಣವನು, ಇನ್ನು ಎಲ್ಲಿ ತೋಟದವಳು ಬಂದಿಲ್ಲ ಏನಿಲ್ಲ, ಎತ್ಲಾಕ್ ಹೋದ್ನ ಅವನು?
ಹುಡುಗರು ತಾವೆಲ್ಲಾರ ಆಟಾಡ್ತಿರ್ಬೇಕು, ಬರ್ತಾನ್ ಕಣ್, ಹೋಗ್ ಬಾ ನೀನು. ಅಲ್ಲೇ ಏನಾದ್ರು ಸಿಕ್ಕಿರೆ ಕರ್ಕೊಂಬಂದ್ಬಿಡು ಗಾಡೀಲಿ ಕೂರಿಸ್ಕೊಂಡು. ಅದ್ಯಾಕಮ್ಮ ಅಷ್ಟ ತಡ ಮಾಡ್ಕೊಂಬಂದ್ರಿ? ಬಿರ್ನೆ ಬರಕ್ ಆಗ್ತಿರಲ್ವೇನಮ್ಮ? ಓ ಹೋಗತ್ಲಾಗಿ ಅದೆಷ್ಟ್ ತಡ ಆಗೈತ್ ನೋಡಮ್ಮ, ಎಷ್ಟೊತ್ತಾಗೈತೆ. ಅಲ್ಲೇ ಹೋದ್ ವರ್ಷ ಇಷ್ಟೊತ್ತಿಗೆ ಎಲ್ಲಾರ್ಗು ಅಡ್ಗೆ ಎಲ್ಲ ರೆಡಿ ಮಾಡ್ಬಿಟ್ಟು ಎಲ್ಲಾರ್ಗು ಊಟಕ್ಕೆ ಬಡಿಸ್ತಿದ್ರಲ್ಲಮ್ಮ, ಈ ವರ್ಷ ನೋಡಿ ಎಷ್ಟೊಂದ್ ತಡ ಆಗೈತೆ.
ಅದ್ಲ ಪಾಪ, ವರ್ಷ ವರ್ಷ ಆಗಂಗೆ ಆಗ್ಬೇಕಲ್ಲ, ನನ್ ಕೈಲೂ ಆಗಲ್ಲ ಏನಿಲ್ಲ. ಆ ಹುಡುಗಿ ಒಬ್ಳೆನೇ ಮಂತಾವೆಲ್ಲ ಕೆಲಸ ಮಾಡ್ಕೊಂಡು ಸಾಮಾನೆಲ್ಲ ತಕ್ಕೊಂಡು ರೆಡಿ ಮಾಡ್ಕೊಂಡ್ ಬರೋಷ್ಟೊತ್ತಿಗೆ ಒಂದ್ ಸ್ವಲ್ಪ ತಡ ಆಯ್ತು. ಇರ್ಲಿ ಬಿಡ್ಲ ಪಾಪ, ಏನು ಆಗಲ್ಲ, ಅರ್ಧ ಗಂಟೆ ಹೆಚ್ಚು ಕಮ್ಮಿ, ಏನು ಆಗಲ್ಲ ಕಣ್, ಸುಮ್ನಿರು, ಮಾಡಿದ್ರೆ ಆಗುತ್ತೆ. ಇರ್ಲಿ ಕಣ್ಲ ಪಾಪ, ನಿಮ್ಮ ಅಪ್ಪ ಎತ್ಲಾಗೋಯ್ತು? ಇಷ್ಟೊತ್ತರ್ಗು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿತ್ತು, ನಿಮ್ಮ ಅಪ್ಪ ಏನೇ ಇಲ್ಲ.
ಹೌ ಹೆಂಗ ಅಪ್ಪಯ್ಯ ಇಲ್ದಿರೋದು ಒಳ್ಳೆ ಟೈಮಿಗೆ ಬಂದಿದ್ದೀರಾ ನೀವು, ಸುಮ್ನಿರ್ರಿ ಅತ್ಲಾಗಿ. ಹೆಂಗ ಅಲ್ಲೇ ಬಂದ್ಬಿಟ್ಟು ಹೆಂಗ ಎಲ್ಲ ಮಾಡ್ತಿದ್ದೀರಾ? ಅಪ್ಪ ಇದ್ದಿದ್ರೆ ಸುಮ್ನೆ ಕಿರ್ಚಾಡೋದು. ಹೋಗ್ಬಿಟ್ಟು ಗೌಡ್ರಿಗೆಲ್ಲ ಹೇಳಿಲ್ಲ ಕಡ್ಲಪ್ಪಪ್ಪ, ಇನ್ನೊಂದ್ ಮಾತು ಹೇಳ್ ಬರ್ತೀನಿ ಕರೆದು ಬರ್ತೀನಿ ಅಂತ ಹೋಯ್ತು. ಸರಿ ಕಣಪ್ಪ ಅಂತ ಹೇಳಿದೀನಿ.
ಆಯ್ತು ಸುಮ್ನಿರಪ್ಪ, ನಿಮ್ಮ ಅಪ್ಪಯ್ಯ ಇಲ್ಲಿ ಕೆಲಸ ಮಾಡತ್ತಾವ ಇರಿಲ್ಲ ಅಂದ್ರೇನೆ ಬೇಗ ಕೆಲಸ ಆಗುತ್ತೆ. ಸುಮ್ನೆ ಆ ಕಡೆಯಿಂದ ಈ ಕಡೆ ಏನು ಕೆಲಸ ಮಾಡಲ್ಲ, ಕಿರ್ಚಾಡ್ತಿರುತ್ತೆ. ಒತ್ತಾಯ್ತು, ಅರ್ಜೆಂಟ್ ಆಯ್ತು, ಲೇಟ್ ಆಯ್ತಂತ ಏನು ಕೆಲಸ ಮಾಡಲ್ಲ ಏನಿಲ್ಲ. ಸುಮ್ನಿರು, ಹೋಗ್ ಬರ್ಲಿ ಅವರು, ನಾವಿಲ್ಲಿ ಕೆಲಸ ಮಾಡ್ಕೊಂಡಂತೆ, ಸುಮ್ನಿರು, ಏನೂ ಆಗಲ್ಲ. ಏನಪ್ಪ ನಮ್ ಲಕ್ಷ್ಮಕ್ಕ ಇವಾಗ ಬಂದು, ಇದ್ಯಾಕೆ ಮಣಿ ಇಷ್ಟಂತ ತಡ ಮಾಡ್ಕೊಂಬಂದೆ? ಅಯ್ಯೋ, ದಾರಿ ಉದ್ದಕ್ಕೂ ನಿನ್ಗೆ ಇವಾಗ ಬರ್ತಾಳೆ ಅವಾಗ ಬರ್ತಾಳೆ ಅಂತ ನಿಧಾನಕ್ಕೆ ಕಾಯ್ಕೊಂಡು ನಾವ್ ಬಂದಿದ್ದೆ ಆಯ್ತಮ್ಮ. ನೀನ್ ನೋಡಿದ್ರೆ ಇವಾಗ ಬರ್ತಿದ್ಯಾ, ಯಾಕೆ ಮಣಿ ಇಷ್ಟಂತ ತಡ ಮಾಡ್ಕೊಂಬಂದೆ? ಬಿರ್ನೆ ಬರಕ್ ಆಗ್ಲಿಲ್ವಾ? ನಾನು ಹೇಳ್ ಬಂದಿನಿ, ಮಂತಾವ್ ಬಂದ್ ಹೇಳ್ ಬಂದ್ರು ನೀನೇನೋ ಇಷ್ಟಂತ ತಡ ಮಾಡ್ಕೊಂಡ್ ಬಂದಲ್ಲ ಮಣಿ.
ಮಾಡಂಗವ್ರಜ್ಜಿ ತಡ ಆಯ್ತು. ಊರಿಂದ ಮಗಳು ಬೇರೆ ಬಂದಿದ್ಲು, ಅದಕ್ಕೆ ಮಂತವ ಆ ಕೆಲಸ ಈ ಕೆಲಸ ಎಲ್ಲಾನು ಅಳಿಯ ಮಗಳು ಇಬ್ರಾಳುನು ಬಂದಿದ್ರು, ಅದಕ್ಕೊಂದ್ ಸ್ವಲ್ಪ ತಡ ಆಯ್ತು. ಇನ್ನೇನ್ ಬಂದಿನಲ್ಲ ಸುಮ್ನಿರು, ಎಲ್ಲ ಮಾಡ್ತಿದ್ರಲ್ಲ ನೀವೇನೇನೆ. ನಮ್ ಶಾಂತಕಾಯ ನೇತ್ರಮ್ಮ ಎಲ್ಲಾರು ಇದಾರೆ. ಓ ಏನಜ್ಜಿ ಬಿಲ್ಡಪ್ ಬಸಜ್ಜಿ ಬೇರೆ ಬಂದೈತೆ. ನಮ್ಮ ಮಗಳು ಅಳಿಯ ಎಲ್ಲ ಬಂದಾರ, ಅವ್ರಿಗೂ ಕರ್ಕೊಂಬರೋದಲ್ವಾ, ಅವರು ಊಟ ಮಾಡ್ಕೊಂಡು ಹೋಗೋರು. ಸರಿ ಕಣ, ಆಯ್ತು ಬಿಡು, ಇರ್ಲಿ, ಆಮ್ಯಾಕಿದ್ದ ಬಂದ್ರೆ ಆಗುತ್ತೆ, ಸುಮ್ನಿರು, ಊಟ ಟೈಮಿಗೆ ಕರ್ಕೊಂಬಂದ್ರೆ ಆಗುತ್ತೆ. ಅಜ್ಜಿ ಅವರು ಹೇಳ್ದೆ ನಾನು ಬರ್ರಿ ಅಂತ, ಆಮ್ಯಾಕಿಂದ ಬರ್ತೀನಿ ಕಣ್ ಹೋಗಮ್ಮ ಅಂತ ಹೇಳಿರು. ಬರ್ಲಿ ಕಣ್ ಬಿಡು, ಆಮ್ಯಾಕಿಂದನೇ ಇನ್ನು ಊಟಕ್ಕೆಲ್ಲ ರೆಡಿ ಆಗಿಲ್ವಲ್ಲ. ನಡ್ರಿ, ಎಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡ್ರಿ, ಇನ್ನೇನು ಬಿರ್ಬಿರ್ನೆ ಮಾಡೋಣತ್ಲಾಗಿ. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತ್ರ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಗೌರಾಜಿ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.